ಉದ್ಯಮಿ ಅಪಹರಣದಲ್ಲಿ ಜಾರಕಿಹೊಳಿ ಆಪ್ತೆ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಪ್ತೆ ಮಂಜುಳಾಗೆ ಹುದ್ದೆ ಕೊಡಿಸಲು ಸತೀಶ್ ಶಿಫಾರಸ್ಸಿನ ಪತ್ರ ಈಗ ವೈರಲ್ ಆಗಿದೆ. ಗೋಕಾಕ್ ತಾಲೂಕು ಆರೋಗ್ಯ ರಕ್ಷಾ ಸಮಿತಿಗೆ ನಾಮನಿರ್ದೇಶನವನ್ನ ಮಾಡಲಾಗಿತ್ತು. ಆರೋಪಿಗೆ ಹುದ್ದೆಯನ್ನ ಕೊಡಿಸೋದಕ್ಕೆ ಸತೀಶ್ ಜಾರಕಿಹೊಳಿ ಶಿಫಾರಸ್ಸನ್ನ ಮಾಡಿದ್ದಾರೆ. ಮಂಜುಳಾ ಸೇರಿ 8 ಜನರ ನಾಮನಿರ್ದೇಶನ ಮಾಡೋದಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಶಿಫಾರಸು ಮಾಡಿರುವಂತಹ ಪತ್ರ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿಯನ್ನ ಅಪಹರಿಸಿ 5 ಕೋಟಿಗೆ ಡಿಮ್ಯಾಂಡ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಆಪ್ತೆಯನ್ನ ನಿನ್ನೆ ಅಷ್ಟೇ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಈ ಒಂದು ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ 7ಕ್ಕೆ, ಅಂದ್ರೆ ಒಟ್ಟು 7 ಜನರನ್ನ ಬಂಧಿಸಲಾಗಿದೆ. 24 ಗಂಟೆಗಳ ಒಳಗೆ ಅಪಹರಣಕಾರರನ್ನ ಪತ್ತೆ ಹಚ್ಚಿ ಉದ್ಯಮಿಯನ್ನ ರಕ್ಷಿಸಲಾಯಿತು. ಇನ್ನು ಇವರು ಬರೋಬ್ಬರಿ 5 ಕೋಟಿ ರೂಪಾಯಿಗಳಿಗೆ ಡಿಮ್ಯಾಂಡ್ ಅನ್ನ ಮಾಡಿದ್ರು. ಈಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ, ಮತ್ತೊಂದು ಮೇಜರ್ ಅಪ್ಡೇಟ್ ಲಭ್ಯವಾಗಿರುವಂಥದ್ದು. ಆಪ್ತೆ ಮಂಜುಳಾಗೆ ಹುದ್ದೆಯನ್ನ ಕೊಡಿಸೋದಕ್ಕೆ ಸತೀಶ್ ಜಾರಕಿಹೊಳಿ ಮುಂದಾಗಿದ್ರು. ಅವರು ನಾಮನಿರ್ದೇಶನ ಮಾಡಲು ಶಿಫಾರಸು ಮಾಡಿರುವಂತಹ ಪತ್ರ 2024ರ ಮಾರ್ಚ್ 15ರಂದು ಮಾಡಿದ ಸಚಿವರ ಶಿಫಾರಸ್ಸಿನ ಪತ್ರ ಈಗ ವೈರಲ್ ಆಗ್ತಾ ಇದೆ. ಮಂಜುಳಾ ಬಂಧನ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದ ಸಚಿವ ಸತೀಶ್ ಜಾರಕಿಹೊಳಿ, ಮಂಜುಳಾ ನನ್ನ ಆಪ್ತೆ ಇರಬಹುದು, ಹಾಗಂತ ಕಿಡ್ನಾಪ್ ಮಾಡುವಂತೆ ನಾನು ಹೇಳಿಲ್ಲ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಈಗ ಈ ಬೆನ್ನಲ್ಲೇ ಸತೀಶ್ ಶಿಫಾರಸ್ಸಿನ ಪತ್ರ ವೈರಲ್ ಆಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿಯನ್ನ ಅಪಹರಿಸಿ 5 ಕೋಟಿಗೆ ಡಿಮ್ಯಾಂಡ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಆಪ್ತೆ ರಾಮಘನಟ್ಟಿ ಗೋಕಾಕ್ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಮಂಜುಳಾ ರಾಮಘನಟ್ಟಿಯನ್ನ ನಿನ್ನೆ ಘಟಪ್ರಭಾ ಠಾಣೆ ಪೊಲೀಸರು ಬಂಧಿಸಿದ್ರು. ಇನ್ನು ಈ ಒಂದು ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ 7ಕ್ಕೆ ಏರಿಕೆಯಾಗಿದೆ. ಇನ್ನು ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮೇಜರ್ ಅಪ್ಡೇಟ್ ಸಿಕ್ಕಿರುವಂಥದ್ದು.
ಈಕೆಗೆ ಹುದ್ದೆಯನ್ನ ಕೊಡಿಸೋದಕ್ಕೆ ಸತೀಶ್ ಜಾರಕಿಹೊಳಿ ಶಿಫಾರಸ್ಸನ್ನ ಮಾಡಿದ್ರು ಅನ್ನೋದರ ಕುರಿತು ಪತ್ರವೊಂದು ಈಗ ವೈರಲ್ ಆಗ್ತಾ ಇದೆ. ಕಳೆದ ವರ್ಷ ಇದು 2024ರ ಮಾರ್ಚ್ 15ರಂದು ಮಾಡಿರುವ ಸಚಿವರ ಶಿಫಾರಸ್ಸಿನ ಪತ್ರ ಈಗ ವೈರಲ್ ಆಗಿರುವಂಥದ್ದು. ಸೊ ಹೀಗಾಗಿ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಮಂಜುಳಾ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೌದು, ಮಂಜುಳಾ ನನ್ನ ಆಪ್ತೇನೆ, ಆಪ್ತೆ ಇರಬಹುದು, ಹಾಗಂತ ನಾನು ಕಿಡ್ನಾಪ್ ಮಾಡುವಂತೆ ಹೇಳಿಲ್ಲ ಅಂತ ಈ ಒಂದು ಪ್ರಕರಣಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ರು. ಈಗ ಆ ಬೆನ್ನಲ್ಲೇ ಸತೀಶ್ ಶಿಫಾರಸ್ಸಿನ ಪತ್ರ ಎಲ್ಲೆಡೆ ವೈರಲ್ ಆಗ್ತಾ ಇದ್ದು ಸಾಕಷ್ಟು ಅನುಮಾನಕ್ಕೀಡು ಉಂಟು ಮಾಡಿದೆ. ಗೋಕಾಕ್ ತಾಲೂಕು ಆರೋಗ್ಯ ರಕ್ಷಣಾ ಸಮಿತಿಗೆ ನಾಮನಿರ್ದೇಶನ ಮಾಡಿದ್ದಂತಹ ಶಿಫಾರಸ್ಸಿನ ಪತ್ರ ಈಗ ವೈರಲ್ ಆಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.